ಜೀವಂತವಾಗಿರುವ ಮಹಿಳೆ ಸತ್ತಿರೋದಾಗಿ ಘೋಷಿಸಿರುವ ಆಹಾರ ಇಲಾಖೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಅಂಜನಮ್ಮ ಎನ್ನುವ ಮಹಿಳೆಯೋರ್ವರು ಆಹಾರ ಇಲಾಖೆಯ ಎಡವಟ್ಟು ಮಾಡಿರುವ ಹಿನ್ನೆಲೆಯಲ್ಲಿ ಅವಳು ಜೀವಂತ ಕಣ್ಣೆದುರು ನಿಂತಿದ್ರೂ ಕೂಡ ಆಹಾರ ಇಲಾಖಾಧಿಕಾರಿ ಪ್ರಕಾರ ಪಡಿತರ ಚೀಟಿಯಲ್ಲಿ ಮೃತಪಟ್ಟಿರುವುದಾಗಿ ಘೋಷಿಸಿದ್ದಾರೆ. ಇದನ್ನ ವಾರ್ಡ್ನ ಸದಸ್ಯರಾದ ಸಿರಿಬಿ ಮಂಜುನಾಥ್ ಅವರು ಮಾತನಾಡಿದ್ದಾರೆ. ಆಹಾರ ಇಲಾಖೆಯ ನಿರ್ಲಕ್ಷ್ಯ ನಡೆಯನ್ನ ಖಂಡಿಸಿದ್ದಾರೆ. ಅಂಜನಮ್ಮ ತೀರಾ ಕಡು ಬಡವರಾಗಿದ್ದು ಆಹಾರ ಇಲಾಖೆಯ ಎಡವಟ್ಟಿನಿಂದಾಗಿ ಅವರು ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಸಂಬಂಧಿಸಿದಂತೆ ಆಹಾರ ಇಲಾಖೆ ಕೂಡಲೇ ಲೋಪವನ್ನ ಸರಿಪಡಿಸಿಕೊಳ್ಳಬೇಕಾಗಿದೆ. ಆಹಾರ ಇಲಾಖಾಧಿಕಾರಿ ಅವರ ಮನೆಗೆ ತೆರಳಿ ಸಮಾಧಾನ ಮಾಡಿ ಸೌಕರ್ಯ ಕಲ್ಪಿಸುವಂತೆ ಕ್ರಮ ಜರುಗಿಸಬೇಕಾಗಿದೆ ಅಂತ ಒತ್ತಾಯಿಸಿದರು. ವಾಲ್ಮೀಕಿ ಸಮುದಾಯದ ಮುಖಂಡ ಕನಕೇರಿ ಪೆನ್ನನ್ನ ಕೂಡ ಮಾತನಾಡಿದರು. ಆಹಾರ ಇಲಾಖೆಯ ನಿರ್ಲಕ್ಷ್ಯ ಅಕ್ಷಮ್ಯ ಅಪರಾಧವಾಗಿದ್ದು ಶೀಘ್ರವೇ ಲೋಪ ಸರಿಪಡಿಸಬೇಕಾಗಿದೆ. ಅಂಜಿನಮ್ಮ ಕುಟುಂಬಕ್ಕೆ ಆಹಾರ ಇಲಾಖೆಯಿಂದ ಒದಗಿಸಬಹುದಾದ ಸೌಕರ್ಯಗಳನ್ನು ಸಮರ್ಪಕವಾಗಿ ಸಕಾಲಕ್ಕೆ ಕಲ್ಪಿಸಬೇಕಾಗಿದೆ. ವಿಳಂಬ ಮಾಡಿದರೆ ಆಹಾರ ಇಲಾಖೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಬೇಕಾಗುತ್ತೆ ಹಾಗೂ ಇಲಾಖೆಯ ಅಮಾನವೀಯ ನಡೆಯನ್ನ ಖಂಡಿಸಿ ಕಾನೂನು ಹೋರಾಟವನ್ನ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ವರದಿ ಟಿ ಭಾಗ್ಯಮ್ಮ, MAHAYUDDHA NEWS, Kudligi.
ಏನಮ್ಮ ನಿಮ್ಮ ಹೆಸರು?
ಅಂಜಿನಮ್ಮ.
ಅಂಜನಮ್ಮ ಏನಮ್ಮ?
ಹ್ಞೂ
ಇಲ್ಲ ನೋಡಮ್ಮ, ಅಂಜನಮ್ಮ ಏನಮ್ಮ?
ಹ್ಞೂ
ಹ್ಞೂ. ಏನಮ್ಮ ರೇಷನ್ ಕಾರ್ಡ್ ಸಮಸ್ಯೆ ಆಗೈತಂದ್ರೆ?
ಎಂಟ್ರಾಗಿಲ್ಲ ಅಂತಂದು ಇದು ತ ಇದು ಮಾಡಿಬಿಟ್ಟಾರ ಅಣ್ಣ ಇದು.
ಮೊದಲಿಗೆ ನಿಮ್ಮ ಹೆಸ್ರಿಗಿತ್ತಾ?
ಹಾಂ, ಇಲ್ಲ, ನನ್ನ ಗಂಡನ ಹೆಸರು ಇತ್ತು, ನನ್ನ ಫೋಟೋ ಇತ್ತು, ಅಕ್ಕಿ ಕೊಡ್ತಿದ್ರು, ಎಲ್ಲರಿಗೆ ಕೊಡ್ತಿದ್ರು.
ಹ್ಞೂ. ಈಗ ನಿನ್ನ ಫೋಟೋ ಇಲ್ಲ ಇದ್ರಾಗ?
ಫೋಟೋ ಐತಲ್ಲ,
ಅಲ್ಲಮ್ಮ, ಈಗ ಈಗಿರೋ ರೇಷನ್ ಕಾರ್ಡಿಗೆ ಮತ್ತೆ ರೇಷನ್ ಬರ್ತಿಲ್ಲ ಅಂದಲ್ಲ ನೀನು?
ರೇಷನ್ ಅಕ್ಕಿನೇ ಕೊಡೋದಿಲ್ಲ ಮತ್ತು ನನಗೆ.
ಅಲ್ಲ, ಎದಕ್ಕೆ ಕೊಡಲ್ಲ ಅಂದರು?
ಹಾಂ, ಗೊತ್ತಿಲ್ಲ ಅಣ್ಣ, ಅದು ಕೇಳಿ ಬಂದ್ರೆ ಕೂಡ ಇಲ್ಲಮ್ಮ ಎಂಟ್ರಿ ಮಾಡ್ಸ್ಕೊಂಬಾರ ಅಂದರು.
ಎಂಟ್ರಿ ಮಾಡ್ಸ್ಕೊಂಬಂದು.
ಹ್ಞೂ,
ಹ್ಞೂ ಹ್ಞೂ. ಅಲ್ಲಮ್ಮ, ಫುಡ್ ಆಫೀಸಿಗೆ ಹೋಗಿದ್ರೆ ಕೇಳಿಲ್ಲಲ್ಲ?
ಹೋಗಿ ಕೇಳಿ ಎಲ್ಲ ಬಂದ್ವಿ ಅಣ್ಣ, ಕೇಳಿ ಎಲ್ಲ ಬಂದ್ವಿ ನಾವು.
ಹ್ಞೂ ಹ್ಞೂ. ಅದು ಅದು ತೋರ್ಸಮ್ಮ, ಹಿಂಗೆ ತೋರ್ಸಮ್ಮ. ಅಲ್ಲ, ಇದ್ರಾಗ ನಿಮ್ಮ ಫೋಟೋ ಇಲ್ಲಲ್ಲ?
ಆಯ್ತಲ್ಲ ಅಣ್ಣ, ಇದು ಹೌದಲ್ಲ?
ನೀವು ಅದು ಅಲ್ಲ, ಇತ್ತೀಚಿಂದಮ್ಮ ಇದು ಹಳೇದು ಇದು.
ಹ್ಞೂ
ಈ ನಮ್ ಈ ನಂಬರು ರೇಷನ್ ಕಾರ್ಡು ಅಲ್ಲಮ್ಮ, ಈ ರೇಷನ್ ಈ ನಂಬರು ಇತ್ತೀಚಿಂದು ಇತ್ತೀಚಿನ ನಂಬರಿಂದ ಇದಾ?
ಹ್ಞೂ ಇದೇ ಇದ್ದದ್ದು. ಹ್ಞೂ ಹ್ಞೂ
ಇದು ಫಸ್ಟಿಗೆ ಇದ್ದಿದ್ದು ಇದು ಕೇಳ ಮೇಡಮ್.
ಇಲ್ಲ.
ಈಗ ನಿಮ್ಮ ಯಜಮಾನ್ ರೇಷನ್ದು ಐತೆ ಹೌದಿಲ್ಲ? ಇದು ನಿಮ್ಮ ಯಜಮಾನ್ ರೇಷನ್ದು ಐತಿ.
ಹ್ಞೂ ಹ್ಞೂ
ಈಗಿನ ರೇಷನ್ ಕಾರ್ಡ್ ತೆಗ್ಸಿರಾ ಈಗ?
ಇಲ್ಲ ಇಲ್ಲ, ತಗ್ಸಿಲ್ಲ.
ಇದು ಹಳೆ ನಂಬರ್ ಬೇರೆ, ಈ ಈಗಿಂದು ನಂಬರೇ ಬೇರೆ ಇದು.
ಹ್ಞೂ, ಇವಾಗ ಅದು ತಗ್ಸ್ಕೊಂಬಾರ. ಹ್ಞೂ ಹ್ಞೂ
ಈಗ ನಿಮಗೆ ಕೊಟ್ಟಿರ್ತಕ್ಕಂಥ ರೇಷನ್ ಕಾರ್ಡ್ ಯಾವ್ದು ಗೊತ್ತಾ?
ಈ ನಂಬರಿಂದ ರೇಷನ್ ಕಾರ್ಡ್ ತೆಗ್ಸ್ರಕಮ್ಮ.
ಇದು
ಹಾಂ, ಇದನ್ನು ತೆಗ್ಸಿದ್ವಿ ನಾವು ನಾವು ಇದನ್ನು ದಾಖಲಾತಿ ತೆಗ್ಸಿದ್ದೀವಿ.
ಹ್ಞೂ
ಇದರಲ್ಲಿ ನೀನು ಗೊತ್ತಾ ನಿನಗೆ ಇನ್ನೊಂದು ವಿಷಯ, ಇದರ ರೇಷನ್ ಕಾರ್ಡ್ನಲ್ಲಿ ನೀನು ಇಲ್ಲ, ಸತ್ತೋಗಿ ಅಂತ ಹೇಳ್ಯಾರ.
ಏನು?
ಏನು ಹೇಳ್ತಿದ್ರು?
ಹ್ಞೂ, ಮತ್ತು ನಾನು ಅದನ್ನು ಅಂದಿದ್ದೆ.
ಏನಂದ್ರೆ ಹೇಳಮ್ಮ?
ಯಾರು ಫುಡ್ಡವ್ರು ಏನಂದ್ರು, ಇಲ್ಲ ತ ಅವ್ರು ತ ಇದು ತೆಗ್ದೇ ಬಿಟ್ಟಾರ ಅಕ್ಕಿ ಕರಾಡ ಅಂತ ಹೇಳಿದ್ರು.
ಫುಡ್ನರ್ ಅಂದ್ರೆ ಏನು ಹೇಳಿದ್ರು? ಏನಕ್ಕೆ ಯಾಕೆ ತೆಗ್ದಾರಂತಂದ್ರು?
ಗೊತ್ತಿಲ್ಲ ಅಣ್ಣ, ಅದಂತ ಕೇಳಿದೆ ನಾನು.
ಮತ್ತೆ ಅಂದಲ್ಲಮ್ಮ, ಈಗ ನನಗೆ ಗೊತ್ತಾಯ್ತು ಅಂತಂದು.
ಅವ್ರನ್ನ ಕೇಳಿ ಬರಕ್ಕೆ ಹೋಯ್ದ್ವಿ ಫುಡ್ ಹಚ್ಬೇಕು ಅಲ್ಲಿ ಅಕ್ಕಿ ಕೊಡೋರ್ನ.
ಯಾರನ್ನ? ಅಕ್ಕಿ ಕೊಡೋರು ಏನಂದ್ರು?
ಅಲ್ಲಮ್ಮ ನೀನು ಹಾಂ ಇಂಟ್ರ್ ಮಾಡ್ಸ್ಕೊಂಬರ್ರ ಅಂದ್ರು ಅವ್ರು.
ಅಕ್ಕಿ ಕೊಡೋರು ಏನಂದ್ರು? ಮತ್ತೆ ಏನು ಅಂದಿಲ್ಲಮ್ಮ, ಈಗ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಏನು ಯಾವ್ದಕ್ಕೆ ಬರಲ್ಲ ಅಂತಂದ್ರು?
ಏ ಅವರು ಇಂಟ್ರ್ ಮಾಡ್ಸ್ಕೊಂಬರ್ರಿ, ನಾವು ಕೊಡ್ಲಿಲ್ಲ ಕೇಳಂದ್ರು. ಅವ್ರು ನೋಡ್ರೆ ಅಲ್ಲಿ ಮಾಡಿಕೊಡ್ಲಿಲ್ಲ ಇಂಟ್ರು.
ಹ್ಞೂ, ಏನಂದ್ರಮ್ಮ ಅಲ್ಲಿ ಎಂಟ್ರಿ?
ಅಲ್ಲಿ ಇದು ಬಿಟ್ಟಿಲ್ಲ ಇನ್ನು ಇಂಟ್ರ್ ಮಾಡೋದು ಅಂತಂದ್ರು.
ಹೌದಾ? ಚೆಕ್ ಮಾಡಿಸಿದ್ವಿ ನಾವೇ ಇದೇ ನಂಬರ್ಗೆ.
ಹ್ಞೂ ಹ್ಞೂ
ಈ ನಂಬರ್ ಚೆಕ್ ಮಾಡಿಸಿದ್ರೆ ಈ ನಂಬರಿಂದ ಐತಿ ನನ್ನ ಈಗ ಇದೇನೈತಲ್ಲ ಈ ನಂಬರಿಗೆ ಬಂದ್ರು ಅದು.
ಹ್ಞೂ
ಈ ನಂಬರ್ ಚೆಕ್ ಮಾಡಿದರೆ ನೀನು ಇಲ್ಲ, ನೀನು ಸತ್ತಿ ಅಂತ ಬರ್ತೈತಿ. ಏನು ಹೇಳ್ತಿ ಅದಕ್ಕೆ?
ಮತ್ತು ಆ ಹುಡುಗಿ ಅದೇ ಮಾತು ಅಂದ ಅಂತ ಹೇಳಿ ಅಕ್ಕಿ ರಾಜಣ್ಣರು, ನೀವು ಬಂದು ಅಕ್ಕಿ ತಂದೆಲ್ಲ ಇದು ಇಂಟ್ರ್ ಮಾಡ್ಸ್ಕೊಂಬರ್ಲಿಲ್ಲ, ನಾವು ಇಂಟ್ರ್ ಮಾಡ್ಸಕ್ಕೆ ಹೇಳಿದ್ರೆ ನಿಮ್ಮ ಇಂಟ್ರ್ ಮಾಡಿಲ್ಲ, ಅವ್ರು ಮಾಡಲಿಲ್ಲ, ನಾವೇನು ಮಾಡೋಣ ಅಂತ ನಾನು ಹೇಳಿ ಬಂದೆ.
ಯಾವ ಹುಡುಗಿ? ಹಾಂ ಹ್ಞೂ ಅಲ್ಲಮ್ಮ, ನಾವು ಅದನ್ನ ಚೆಕ್ ಮಾಡಿಸಿದ್ದೀನಿ, ಇದೇ ನಂಬರ್ಗೆ ಚೆಕ್ ಮಾಡಿಸಿದ್ದೀನಿ. ಈಗ ಚೆಕ್ ಮಾಡ್ಸೋಕೆ ನಿಮಗೆ ಆಗಿಲ್ಲ.
ಹ್ಞೂ
ನೀವೇನು ಕೆಲಸ ಮಾಡ್ತೀರಿ?
ನಾವು ಬೇಸಿಗೆ ಕೆಲಸ
ಬೇಸಿಕ್ ಅಲ್ಲಮ್ಮ, ನೀನು ಮತ್ತೆ ಬೇರೆ ಏನು ಕೆಲಸ ಮಾಡೋಕೆ ಹೋಗ್ತಿ?
ಏನಿಲ್ಲ, ಛತ್ರಕ್ಕೆ ಹೋಗ್ನಷ್ಟೆ.
ಅಮ್ಮ, ನೀವು ಓಟ್ ಹಾಕಿದ್ರಾ?
ಹ್ಞೂ, ಓಟ್ ಹಾಕಿನ.
ಮೊನ್ನೆ ಲೋಕಸಭೆದು ಇತ್ತಲ್ಲ ಎಲೆಕ್ಷನ್, ಹಾಕಿದ್ರಾ?
ಹ್ಞೂ, ಹಾಕಿ ಬಂದಿನ ನಾನು.
ಹ್ಞೂ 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 ರೇಷನ್ನು ಎಷ್ಟು ಕೊಡ್ತದಾರಮ್ಮ ನಿಮಗೆ?
ಇಬ್ಬರಿಗೆ ಕೊಡೋದಣ್ಣ, ನನ್ನ ಮಗಗ ನನ್ನ ಗಂಡಗ ಅಷ್ಟೆ.
ಯಾರ್ಯಾರಿಗೆ? ನಿಮ್ಗೆ ಮಗಗೆ, ನಿನ್ಗೆ ಗಂಡಗೆ.
ನನ್ನ ಗಂಡಗ. ಹ್ಞೂ, ಇಲ್ಲ ಇಲ್ಲ ಇಲ್ಲ, ಕೊಡಕತ್ತಿಲ್ಲ ನಮಗೆ.
ನಿಮಗೆ ಕೊಡ್ತಾ ಇಲ್ಲ. ಯಾಕಮ್ಮ ನನಗೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ಅಲ್ಲಿ ಏನು ಹೇಳಿದ್ರು ಅವರು?
ಯಾರು ಅವ್ರು ನೀನು ಇಂಟ್ರ್ ಮಾಡ್ಸ್ಕೊಂಬ ಅಂತಂದ್ರು. ಅವರು ಇಂಟ್ರ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಅಲ್ಲಿ ಮಾಡಿಕೊಡ್ಲಿಲ್ಲ ಅವ್ರು ಒಂದು ವಾರ.
ಎಂಟ್ರಿ ಮಾಡ್ಸ್ಕೊಂಬ ಅಂತ. ಅವ್ರು ಚೆಕ್ ಮಾಡಿ ಏನು ಹೇಳಿದ್ರು ಅಮ್ಮ ಕೊಡೋರು?
ಅದ ಅದ ಚೆಕ್ ಮಾಡ್ಸ್ಕೊಂಬಂದ್ರೆ ಏನಂತ ಇಂಟ್ರ್ ಮಾಡ್ಸ್ಕೊಂಬರ್ರಿ.
ಚೆಕ್ ಅಲ್ಲಮ್ಮ, ಚೆಕ್ ಮಾಡಿದ್ಮೇಲೆ ಏನೋ ಹೇಳಿದ್ರು ಅಂತಂದಲ್ಲ, ನಂದು ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ದಕ್ಕೆ.
ಯಾರು ನೀನು ಬಂದಿಲ್ಲಲ್ಲಮ್ಮ ಸತ್ತಿರ ಅಂತ ಹೇಳಿದ ಅಂತಂದ್ಲ ಹುಡುಗಿ.
ಸತ್ತೋಗ್ಯಾರಂತ?
ಹಾಂ, ಹೇಳಿದ್ಲು, ನಾನು ಸತ್ತಿನ ಅಂತ ಹೇಳಿ.
ಯಾರು ಸತ್ತಾರಂತ? ನೀನೇ ಸತ್ತಿ ಅಂತ.
ಹ್ಞೂ, ಆ ಹುಡುಗಿ ಅಕ್ಕಿ ಇವು.
ಹಂಗಂತ ಯಾರು ಹೇಳಿದರು? ಅಕ್ಕಿ ಗೋಧಿ ಕೊಡೋರು.
ಹ್ಞೂ,
ಹಾಂ ಹಾಂ ಇಲ್ಲಮ್ಮ, ಯಾರ ಹತ್ರ ತಗೊಂತಿರೋದು ನೀನು ಅಕ್ಕಿ ಗೋಧಿ?
ಇಲ್ಲ ರಾಜ ಬ್ಯಾಳೆ ರಾಜನ ಅಂತ ಕಣೆ.
ಬೆಳೆ
ಹ್ಞೂ, ದೊಡ್ಡ ಹುಡುಗಿ ಆ ಹುಡುಗಿ.
ಅಲ್ಲ, ಅಲ್ಲಿ ಆ ಸೊಸೈಟಿಯಲ್ಲೇ ಆ ಥರ ಹೇಳಿದರು.
ಹ್ಞೂ, ಆ ಥರ ಹೇಳಿದ್ರು. ನೀವು ಇಂಟ್ರ್ ಮಾಡ್ಸ್ಕೊಂಬಂದ್ರಿ, ಇಂಟ್ರ್ ಮಾಡ್ಸ್ಕೊಂಬರಕ್ಕೆ ಹೋದ್ರೆ ಅವ್ರು ಕೊ ಇಂಟ್ರ್ ಮಾಡಿ ಕೊಡಲಿಲ್ಲ.
ಹ್ಞೂ, ನಿನ್ನ ಹೆಸ್ರು ಏನಮ್ಮ?
ಅಂಜಿನಮ್ಮ.
ಅಂಜಿನಮ್ಮ.
ಹ್ಞೂ,
ಏನು ಕೆಲಸ ಮಾಡ್ತಿ ಮತ್ತೆ?
ಹೊಲ್ದಾಗ ಇನ್ನೇನು ಬದುಕು.
ಹೊಲ್ದು ಬದು ಕೆಲಸ ಮಾಡ್ತೀಯಾ?
ಹ್ಞೂ, ಇನ್ನೇನು ಬಿಟ್ಟು ಏನಿಲ್ಲ. ಹ್ಞೂ,
ಹ್ಞೂ. ಅಲ್ಲ, ಮತ್ತು ಗೃಹಲಕ್ಷ್ಮಿ ಬಂದಿಲ್ಲ ನಿನಗೆ?
ನಾನು ಮಾ ಇಲ್ಲ ಇಲ್ಲ ಮಾಡಿಸಿಲ್ಲ.
ಹಾಂ, ರೇಷನ್ ಕಾರ್ಡ್ನಾಗ ಹೆಸರು ಅದಕ್ಕೋಸ್ಕರ ಗೃಹಲಕ್ಷ್ಮಿ ತಗೊಂಡಿಲ್ಲ.
ಹ್ಞೂ, ಬಿಟ್ಟಲ್ಲ. ಹ್ಞೂ, ಇಂಟ್ರ್ ಆಗಿಸ್ರು ನಾವು ಮಾಡಿಕೊಡ್ಲಿಲ್ಲ, ಗಿಡ್ಸ್ಕೊಡ್ಲಿಲ್ಲ, ಬಿಟ್ಟು ಬಿಟ್ವಿ ನಾವು.
ಹ್ಞೂ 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 ಅಲ್ಲಮ್ಮ, ಈಗ ನೀನು ಸತ್ತೋಗ್ಬಿಡಿ ಅಂತ ಹೇಳ್ಬಿಟ್ರೆ ನಿನ್ಗೆ ಹೆಂಗೆ ಅನ್ಸತ್ತೆ? ಏನು ಅನ್ಸ್ತಿದೆ ನೀನು?
ಏನು ಅನ್ಸತ್ತ ಮತ್ತೆ ಸುಮ್ಮನೆ ಏನು ಮಾಡಕ್ಕಪ್ಪ, ಮತ್ತೆ ಬಡವ್ರ ಹಂಗ ಇದ್ದಂತಾರ ತೋರ್ತಾರೆ, ಮತ್ತೆ ಇದ್ದಂತಾರ ಏ ಅಲ್ಲ ಇದ್ದ ಅಲ್ಲ ಏನು ಹೇಳಕ್ಕದ
ಇಲ್ಲಿ ನೋಡಮ್ಮ, ಇಲ್ಲಿ ಇಲ್ಲಿ ನೋಡಮ್ಮ ನೀನು. ಹಾಂ, ಹೇಳಮ್ಮ, ಏನಮ್ಮ ಹೇಳಮ್ಮ, ಇಲ್ಲಿ ನೋಡಿ ಹೇಳಮ್ಮ.
ಅಲ್ಲ ಮತ್ತೆ ಅಲ್ಲ ಏನು ಮಾಡಕ್ಕಪ್ಪ,
ಇಲ್ಲಮ್ಮ, ನೀ ಸತ್ತಿ ಅಂತ ಹೇಳ್ಬಿಟ್ರೆ ನಿನ್ಗೆ ಹೆಂಗೆ ಅನ್ಸತ್ತೆ?
ಸಿಟ್ಟು ಬರ್ತೈತೆ ಮತ್ತೆ ಮುಂದಕ್ಕೆ ಕಂಬ ಕೊಡಕ್ಕೆ ಅಷ್ಟು ಇನ್ನೇನು ಮಾಡಕ್ಕ ಅವ್ರ ಮೇಲೆ.
ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಿ?
ಹ್ಞೂ, ಮತ್ತೆ ಫುಡ್ ಮೇಲೆ ಕೊಡಕ್ಕೆ, ಮತ್ತೆ ಅವ್ರ ಮೇಲೆ ಯಾವಾಗ ಕೊಡ್ತೇನೆ ನಾ ಗಾಡ ಕರ್ಕೊಂಡು ಕೊಡಕ್ಕೆ ನಾಳಾಗಲಿ ಹೊತ್ತಾಗ್ಲಿ.
ಫುಡ್ನರ್ ಮೇಲೆ ಯಾವಾಗ ಕೊಡ್ತಿ?
ಇವಾಗ ಇನ್ನೊಂದು ಟೋಯ್ ಬರ್ತೀವಲ್ಲ ಅವ್ರಾಗ ಹಂಗಾದ್ರೆ ಸರಿ, ಇವ್ರು ಮುಂದಕ್ಕೆ ಹೋಗಿ ಕೊಡೋದಾಯ್ತು.
ಸರಿ ಅಮ್ಮ, ಗೃಹಲಕ್ಷ್ಮಿ ಯೋಜನೆ ತಗೊಂಡಿಯಾ ದುಡ್ಡು?
ಇಲ್ಲ ಅಣ್ಣ, ನಾವು ಒಂದು ರೂಪಾಯಿ ತಾಂದಿಲ್ಲ, ಐದು ತಂದಿಲ್ಲ.
ಹಾಂ
ಅಲ್ಲ ತಾಂದ್ರೆ ಪಾಪ ಇದೇನ ನಮಗೇನು, ನಾವು ತಾಂದಿಲ್ಲ.
ಹ್ಞೂ ಏ
ಅದು ಎಂಟ್ರ್ ಆಗಿಲ್ಲ, ನಾವು ಎಂಟ್ರಿ ಮಾಡ್ಸ್ಕೊಂಬರ್ಕ್ ಮಾಡ್ತೀವಿ ಕೊಡ್ತೀವಿ ಅಂತ ನಾವು ಎಂಟ್ರಿ ಮಾಡ್ಸೋಕೆ ಹೋಗಿ ಒಂದು ವಾರ ಅಡ್ಡಾಡಿದ್ವಿ, ಕೈ ಬಿಟ್ಬಿಟ್ವಿ, ಮಾಡ್ಕೊಡ್ಲಿಲ್ಲ ಅಷ್ಟೆ.
ಹಾಂ ಬಿಟ್ಬಿಟ್ರಾ? ಬ ಇದು ಆಗಿಲ್ಲಮ್ಮ, ನಿಮ್ಮದು ಎಂಟ್ರಿ ಆಗಿಲ್ಲಲ್ಲ, ಹಂಗಾಗಿಲ್ಲ.
ಹ್ಞೂ ಹ್ಞೂ ಮಾಡಿಲ್ಲ ಅಣ್ಣ, ಎರಡು ಸಾವಿರ ರೂಪಾಯ್ದು ಮಾಡಿಸಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ತಡಿ ಅದನ್ನು ಹೇಳ್ತೀನಿ ನಾನು. ಈಗ ಒಂದು ಮೂ ಒಂದು ನಾಲ್ಕೈದು ತಿಂಗಳೆಲ್ಲ ಹ್ಞೂ ಕೊಟ್ಟಿಲ್ಲ ನಮಗೆ.
ಅಂದಾಜು ಎಷ್ಟು ತಿಂಗಳಿಂದ ಕೊಟ್ಟಿಲ್ಲ? ನಾಲ್ಕೈದು ತಿಂಗಳಿಂದ ಕೊಟ್ಟಿಲ್ಲ ಕೊಟ್ಟಿಲ್ಲ. ಇದು
ಜಾಸ್ತಿ ಐತಿ ಇನ್ನು ನಾವು ಅಲ್ಲ ಹೇಳ್ದು ಒಟ್ಟು ಈಗ ನೆನಪಿರೋದು ನನಗೆ ಅಷ್ಟು ಹೇಳಿನಕ್ಕ.
ಹ್ಞೂ ಇದು ತೆಗಿಯಮ್ಮ, ಇದು ರೇಷನ್ ಕಾರ್ಡ್ ತೆಗಿ. ಎಷ್ಟು ಲಾಸ್ಟ್ ಯಾವಾಗ ತಗೊಂಬಂದಿದ್ದು ನೀನು? ಇದು ನೋಡಿರಿ, ಇದು ಎಷ್ಟನೇ ತಾರೀಕು ಗೊತ್ತಾ?
ಹ್ಞೂ.
ನಮ್ಮ ಹೆಸರು ಸಿರ್ಬಿ ಮಂಜುನಾಥ್ ಅಂತೇಳಿ, ಪಟ್ಟಣ ಪಂಚಾಯತಿ ಸದಸ್ಯರು, ಹತ್ತನೇ ವಾರ್ಡು. ಈಗ ನಮ್ಮ ವಾರ್ಡಿನಲ್ಲಿ ಒಬ್ಬ ಮಹಿಳೆ ಕಡು ಬಡವಳು, ಅವಳಿಗೆ ದುಡ್ಕೊಂಡು ತಿನ್ನೋಕ್ಕೆ ಹೊಲನೂ ಇಲ್ಲ, ಇರೋಕ್ಕೆ ಮನೆಯೂ ಇಲ್ಲ. ಅಂಥವಳು ಪಾಪ ಬೇರೆಯವರ ಮನೆಯಲ್ಲಿ ಮುಸುರಿ ತೊಳೆದು ಜೀವನ ಮಾಡ್ತಾಳೆ. ಅಂಥ ಒಂದು ಮಹಿಳೆಯ ಕುಡು ಅಂಥ ಕುಟುಂಬಕ್ಕೆ ಈ ದಿನ ತಾಲೂಕು ಆಫೀಸಿನಲ್ಲಿ ಏನಾಗಿದೆ ಅಂತ ಆಹಾರ ಇಲಾಖೆಯಲ್ಲಿ ಅವರು ಕಡು ಬಡವರು, ಅಂಥದಕ್ಕಿಂತ ಕಡು ಬಡವರಾದಂಥ ಬಿ ಪಿ ಎಲ್ ಕಾರ್ಡನ್ನು ತೆಗೆದು ಹಾಕಿರ್ತಾರೆ. ಕಾರಣ ಕೇಳಿದರೆ ಇಲ್ಲ, ಅವರು ಮಹಿಳೆ ಡೆತ್ ಆಗಿದ್ದಾರೆ ಅದಕ್ಕಾಗಿ ತೆಗೆದು ಅಂತ ಹೇಳ್ತಾರೆ. ಜೀವಂತವಾಗಿರುವ ಒಬ್ಬ ಮಹಿಳೆಯ ರೇಷನ್ ಕಾರ್ಡನ್ನು ಯಾವ ಆಧಾರದ ಮೇಲೆ ತೆಗೆದ್ರು ಅಂತ ಕೇಳಿದರೆ ಅದಕ್ಕೆ ಅವರ ಹತ್ರ ಉತ್ತರ ಇಲ್ಲ. ಇಂಥ ಒಬ್ಬ ಬಡ ಮಹಿ ಬಡ ಕುಟುಂಬಕ್ಕಾದರೆ ಅವರು ಜೀವನ ಮಾಡೋದು ಹೇಗೆ? ಹೇಗೆ ಗ ಪಾಪ ಈ ಘನ ಸರ್ಕಾರ ಎರಡು ಸಾವಿರ ರೂಪಾಯಿ ದುಡ್ಡು ಹಾಗೂ ಅವರು ಅಕ್ಕಿಯನ್ನು ಫ್ರೀ ಕೊಡ್ತಿದ್ರು, ಅದರಿಂದ ಜೀವನ ಮಾಡ್ತಿದ್ರು. ಈಗ ಅವ್ರು ಹೆಂಗೆ ಬದುಕಬೇಕು? ಹಾಗಾಗಿ ಅವರ ಎರಡು ವರ್ಷದಿಂದ ಅವರಿಗೆ ಇದನ್ನೇ ಇಲ್ಲ, ರೇಷನ್ ಇಲ್ಲ, ಅಂಥವೆಲ್ಲ ಈಗ ಭಾಳ ನಡೆದಿದ್ದಾವೆ.
ಎರಡು ವರ್ಷ ಆಯ್ತು.
ಈಗ ಮೇಲಧಿಕಾರಿಗಳು ಇದನ್ನು ಕೂಡಲೇ ಕ್ರಮ ತೆಗೆದುಕೊಂಡು ಸೂಕ್ತ ಒಂದು ಕಾನೂನನ್ನು ಜರುಗಿಸಬೇಕೆಂದು ತಮ್ಮಲ್ಲಿ ಆಗ್ರಹ ಮಾಡ್ತಿದ್ದೇನೆ.
ಪರಿಶೀಲನೆ
ಹಾಗೂ ಆ ಮಹಿಳೆ ಕುಟುಂಬಕ್ಕೆ ಶೀಘ್ರವೇ ನೂತನ ರೇಷನ್ ಕಾರ್ಡನ್ನು ಒದಗಿಸಿ, ಈಗ ಸರ್ಕಾರದಿಂದ ಏನೇನು ಮೂಲ ಸೌಕರ್ಯಗಳು ಸಿಗುತ್ತವೆ ಅದನ್ನೆಲ್ಲ ತಾವೇ ಮುಂದೆ ನಿಂತು ಮಾಡಿಕೊಡಬೇಕೆಂದು ನಾವು ಆಗ್ರಹ ಮಾಡ್ತಿದ್ದೇವೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಅವ್ರನ್ನೆಲ್ಲ ಕರ್ಕೊಂಡು ಉಗ್ರ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ಹೋಗೋಕ್ಕೂ ನಾವು ಮುಂದುವರಿತೀವಿ ಅಂತೇಳಿ ತಮಗೆ ಆದೇಶ ಮಾಡ್ತಿದ್ದೇವೆ.
ಕಾನೂನಾತ್ಮಕ ಬರುತ್ತೆ ಅಣ್ಣ. ಹೇಳೋಣ, ಇದು ರೇಷನ್ ಕಾರ್ಡು ಈಗ ರೇಷನ್ ಕಾರ್ಡಲ್ಲಿ ಅಂಜಿನಮ್ಮನ ಏನು ಹೆಸರಿನ ರೇಷನ್ ಕಾರ್ಡ್ನಲ್ಲಿ ಆಯಮ್ಮನ ಇಲ್ಲ, ಆಯಮ್ಮ ಡೆತ್ ಆಗಿದ್ದಾಳೆ ಅಂತ ಹೇಳಕತ್ತಾರೆ.
ಹ್ಞೂ
ಅದು ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥದ್ದು ಹೆಣ್ಮಕ್ಳದ್ದು. ಏನು ಹೇಳ್ತೀರಣ್ಣ ನೀವು?
ಡೆತ್ ಇಲ್ಲ ಇದ್ರೆ ಪಾಪ ಜೀವಂತ ಆಗಿದ್ದು ಇವರು ಡೆತ್ ಆಯ್ತು ಅಂತ ಮಾಡ್ಯಾರ.
ಹ್ಞೂ
ಆ ಥರ ಯಾರು ಮಾಡ್ಯಾರೋ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡು ವಜಾಗೊಳಿಸ್ತದೆ, ಆ ಯಮ್ಮಗೆ ಕಾರ್ಡ್ ಬರಂಗೆ ಮಾಡಿ ಇದು ಮಾಡಂತಂದೇಳಿ ನೋಡಿ.
ಮಾಡ್ಬೇಕು, ಅವ್ರಿಗೆ ಸೌಲಭ್ಯ ಇಲ್ಲ ಈಗ.
ಸೌಲಭ್ಯನಿಲ್ಲ, ಯಾವ ಸೌಲಭ್ಯನಿಲ್ಲ, ಮನೆ ಕರೆಂಟ್ ಇಲ್ಲ, ಕಾರ್ಡೂನಿಲ್ಲ.
ಹಾಂ,
ಯಾವ್ದು ಕೇಳೋಕೆ ಹೋದ್ರೆ ಹುಡುಗರು ಸ್ಕಾಲರ್ಶಿಪ್ ಕೂಡ ಬರಂಗಿಲ್ಲ ಪಾಪ, ಓದೋದು ಇಲ್ದಂಗೆ ಆಯ್ತು.
ರೇಷನ್ ಕಾರ್ಡ್ ಇದ್ರೂ ಇಲ್ದಂಗೆ ಆಗೈತೆ ಎರಡು ವರ್ಷ.
ಅದನ್ನ ಒಂದು ಸ್ವಲ್ಪ ನೀವೇ ಒಂದಿಟ್ಟು ಇದು ಮಾಡಿ ಮಾಡಿಸ್ಕೊಡಕ್ಕೆ ಒಂದಿಟ್ಟು ಇದು ಮಾಡಿಕೊಡಿ.
ಅದರಲ್ಲಿ ಡೆತ್ ಆಗೈತೆ ಅಂತ ಆಗ್ಯದ ರೀ. ಹ್ಯಾಂಗೆ ಈಗ ಇದಕ್ಕೆ ಏನು ಹೇಳ್ತೀರಿ ನೀವು?
ಡೆತ್ ಆಗತ್ತಂದ್ರೆ ಏನಾಗಿಲ್ಲ ಪಾಪ, ಜೀವಂತ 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 ಇದ್ದಾಳೆ, ಆದರೆ ಡೆತ್ ಅಂತ ಮಾಡಿದ್ರೆ ಅಂದ್ರೆ ಯಾವ ಥರದಿಂದ ಮಾಡ್ಯಾರ ಇವ್ರೇನು?
ಡೆತ್ ಆಯಮ್ಮ ಜೀವಂತ ಇದ್ರು ಕೂಡ ಡೆತ್ ಆಗೈತೆ ಅಂತ ತೋರಿಸ್ತದೆ.
ಬಂದು ಓಣಿಲಿ ಬರ್ಬೇಕು, ಪರಿಶೀಲನೆ ಮಾಡಿ ಕೇಳ್ಬೇಕಾ, ಅಕ್ಕಪಕ್ಕ ಕೇಳ್ಬೇಕಾ?
ಪರ್ ಪರಿಶೀಲನೆ ಮಾಡಬೇಕು. ಯಾವ ದಾಖಲಾತಿ ಮೇಲೆ, ಯಾವ ದಾಖಲಾತಿ ಇದನ್ನ ಆಧಾರದ ಮೇಲೆ,
ಮತ್ತು ಯಾರು ತೀರ್ಕೆ ಅಂದಳ ಐದಳ ಅನ್ನೋದನ್ನು ತಿಳಿದೆಲ್ಲ ಮಾಡಿಬಿಟ್ರಲ್ಲ.
ಯಾವ ದಾಖಲಾತಿ ಇಲ್ದ ಆಧಾರದ ಮೇಲೆ ಮಾಡಿದ್ರು ಅದನ್ನು?
ಅದನ್ನು ಯಾವ ದಾಖಲೆ ಆಧಾರದ ಮೇಲೆ ಮಾಡಿರೋ ನೀವು ಅದನ್ನು ಫಸ್ಟು ಬಂದು ಪರಿಶೀಲನೆ ಮಾಡಿ ಆಯಮ್ಮ ಕಾರ್ಡ್ ಬರುತ್ತೆ ಹಂಗೆ ಮಾಡಿಕೊಡ್ರಿ ಅಂತಂದು ಇದನ್ನು ಮಾಡ್ತಾಯಿದ್ದೀವಿ, ಮಾಡಿಕೊಡಿ.
ಹಾಂ, ನಿಮ್ಮ ಹೆಸರು?
ನಾನು ಕೆರೆ ಯಲ್ಲಪ್ಪ ಅಂತಂದೇಳಿ.
ಕುಲ್.